Good morning friends, ನಮ್ಮ ಮತ್ತೊಂದು ವೀಲಾಗ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಗಾಡಿ ನಿನ್ನೆ ಬಿಡ್ದಿನ ಖಾಲಿ ಮಾಡ್ಕೊಂಡು ಬಂದ್ಬಿಟ್ಟು ಪಾರ್ಕಿಂಗಲ್ಲಿ ತಂದು ನಿಲ್ಲಿಸ್ಬಿಟ್ಟು ಮನೆಗೆ ಹೋಗಿದ್ದೆ. ಒಂಬತ್ತುವರೆಗೆ ಮನೆಯಿಂದ ಬಂದೆ. ಹನ್ನೊಂದು ಗಂಟೆ ಆಯಿತು ಟೈಮು. ಒಂದು ಲೋಡ್ ಸೆಟ್ ಆಗಿದೆ ತುಮಕೂರಿಂದ ಬಳ್ಳಾರಿಗೆ ಹೊರಡ್ತಾ ಇದ್ದೀನಿ ಈಗ. ಸ್ನೇಹಿತರೆ, ವಸಂತ ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾಗೆ ಬಂದಿದ್ದೀನಿ. ಇಲ್ಲಿ ಫುಡ್ ಪಾರ್ಕ್ ಹತ್ರ ವೇ ಬ್ರಿಡ್ಜ್ ಎಲ್ಲ ರಿಪೇರಿ ಮಾಡ್ಬಿಟ್ಟು ಕಾಂಕ್ರೀಟ್ ಹಾಕಿ ಬಿಟ್ಬಿಟ್ಟವ್ರೆ. ಇಲ್ಲಿ ಕಾಟ ಮಾಡಲ್ವಂತೆ, ಬೇರೆ ಕಡೆಗೆ ಹೋಗ್ಬೇಕು ಇವಾಗ. S V S way bridge ಅಲ್ಲಿ ವೇಮೆಂಟ್ ಮಾಡಿಸ್ಕೊಂಡು ಹೋಗ್ತಾ ಇದೀವಿ ಇವಾಗ ಲೋಡಿಂಗಿಗೆ. ಕಾಟ ಮಾಡಿಸ್ಕೊಂಡು ಕಂಪ್ನಿ ಒಳಗಡೆ ಬಂದಿದೀವಿ. ಒಂದ್ ಗಂಟೆ ವೆಯ್ಟ್ ಮಾಡಕ್ ಹೇಳ್ತಾ ಇದಾರೆ. ಯಾವ್ದೋ ಚಿಕ್ಕ ಗಾಡಿ ಬರುತ್ತಂತೆ ಅವ್ರದ್ದು ಲೋಡ್ಗೆ, ಅದಾದ್ಮೇಲೆ ಲೋಡ್ ಮಾಡ್ತಾರಂತೆ. ಜೊತೆ ಒಬ್ರು ಸಬ್ಸ್ಕ್ರೈಬರ್ ಬಂದಿದ್ದಾರೆ. ಅಣ್ಣ ಇನ್ಸ್ಟಾಗ್ರಾಮ್ ಅಲ್ಲಿ ಫೋನ್ ನಂಬರ್ ಇಸ್ಕೊಂಡು ಹೇಳ್ತಾ ಇದ್ರು, ಅಣ್ಣ ಬರ್ತೀವಿ ಬರ್ತೀವಿ ಅಂತ ಕಾಲ್ ಮಾಡ್ತಾ ಇದ್ರು ನನ್ಗೆ. ಸರಿ ಆಯ್ತು ಬಾರಪ್ಪ ಅಂತ ಹೇಳಿದೀನಿ. ಅವ್ರು ಯಾವ ಊರ್ನವರು ಏನು ಅಂತ ನೀವೇ ಕೇಳ್ಬಿಡಿ ಅವ್ರನ್ನ.
ಹಲೋ ಫ್ರೆಂಡ್ಸ್, ನಮ್ಮ ಹೆಸರು ಅನಿಲ್ ಕುಮಾರ್ ಅಂತೇಳಿ. ನಮ್ದು ವಿಜಯಪುರ ಡಿಸ್ಟ್ರಿಕ್ಟ್ ಮುದ್ದೇಬಿಹಾಳ ತಾಲೂಕು ಬಿಜ್ಜೂರು ಗ್ರಾಮ. ನಾವು ಇವ್ರ ಸಬ್ಸ್ಕ್ರೈಬರು ಸರ್. ನಾವು ಭಾಳ ದಿವಸದಿಂದ ಇದು ಮೆಸೇಜ್ ಮಾಡಿದ್ವಿ ನಾವು, ಸರ್ ನಾವು ಬರ್ತೀವಿ, ಗಾಡಿ ಬರ್ತೀವಿ ಅಂತ ಕರ್ಕೊಂಡೋಗ್ರಿ ಅಂತ ಹೇಳಿ ಕರ್ಕೊಂಡು ಅಂತ ಹೇಳಿದ್ವಿ ಸರ್. ಹಂಗಾಗಿ ನಂಬರ್ ಕೊಟ್ಟಿದ್ರು, ಬಾರಪ್ಪ ಅಂತೇಳಿ ಫೋನ್ ಮಾಡ್ಕೇಸಿ ಬಂದಿದ್ವಿ ಸರ್, ಬಂದಿದ್ದೀವಿ ನಾವು ಈಗ.
ಬಾ ಅನಿಲು, ಎರಡು ಗಂಟೆ ಆಯ್ತು, ಹೋಗಿ ಊಟ ಮಾಡ್ಕೊಂಬರೋಣ. ಅನ್ನಪೂರ್ಣೇಶ್ವರಿ ಹೋಟೆಲ್. ಅನಿಲು, ಮುದ್ದೆ ಊಟ ಚಪಾತಿ ಊಟ ಯಾವುದು?
ಮುದ್ದೆ ತಗೊಂಬಿಡೋಣ.
ಮುದ್ದೆನಾ?
ಹಾಂ, ನಮ್ಮ ಕಡೆ ಇಲ್ಲ ಅಣ್ಣ.
ನಿಮ್ಮ ಕಡೆ ಇಲ್ಲ ಅಲ್ಲ ಅಕ್ಕ? ಎರಡು ಮುದ್ದೆ ಊಟ ಕೊಟ್ಬಿಡಿ. ಹೆಂಗನ್ನಿಸ್ತದಪ್ಪ ಮುದ್ದೆನೂ ಊಟ?
ಏ ಮುದ್ದೆ ಭಾರಿ ಊಟ ಅಣ್ಣ, ಚೆನ್ನಾಗೈತೆ.
ಚೆನ್ನಾಗಿದೆಯಾ?
ನಮ್ಮ ಕಡೆ ಸಿಗಂಗಿಲ್ಲ ಅಣ್ಣ ಊಟ ಇದು.
ನಿಮ್ಮ ಕಡೆ ಸಿಗಲ್ಲಲ್ಲ?
ನಮ್ಮ ಕಡೆ ಜೋಳ ರೊಟ್ಟಿ, ಸಜ್ಜೆ ರೊಟ್ಟಿ ಸಿಗ್ತಾವಣ್ಣ.
ಹ್ಞೂ
ನಿಮ್ಮ ಕಡೆ ಬೆಂಗಳೂರು ಸೈಡ್ ಬಂದ್ರೆ ಸಿಗ್ತದೆ ರಾಗಿ ಮುದ್ದೆ.
ನಮ್ಮ ತುಮಕೂರು ಡಿಸ್ಟಿಕ್ಕು, ಬೆಂಗಳೂರು ಎಲ್ಲ ಮುದ್ದೆ ಊಟನೇ ಜಾಸ್ತಿ.
ಹಾಂ, ನಮ್ಮ ಕಡೆ ಸಿಗಂಗಿಲ್ಲ ಅಣ್ಣ,
ಸೆಟ್ ಆಗುತ್ತಾ? ಚೆನ್ನಾಗಿದೆಯಾ?
ನೋಡ್ಬೇಕಣ್ಣ.
ತಿಂದರೆ ಗೊತ್ತಾಗುತ್ತಲ್ಲ, ತಿಂತಾ ಇರುವಾಗ ಚೆನ್ನಾಗಿದೆ ಇಲ್ಲ ಅಂತ ಹೇಳಿ.
ಹಾಂ
ನಮಗೇನೋ ಮುದ್ದೆ ಊಟ ಚೆನ್ನಾಗಿ ಸೆಟ್ ಆಗುತ್ತೆ.
ಹಾಂ ಅಣ್ಣ.
ಹುಟ್ದಾಗಿಂದ ಮುದ್ದೆ ಊಟನೇ ತಿಂತಾ ಇರತ್ತೆ ನಾವು. ಸೊಪ್ಪು ಸಾರು ಮುದ್ದೆ ಚೆನ್ನಾಗಿದೆ.
ಹ್ಞೂ, ರಾಗಿ ಮುದ್ದೆ.
ಸೆಟ್ ಆಯ್ತಾ ಮುದ್ದೆ ಊಟ?
ನಮ್ಮ ಹೆಸರು ಅಣ್ಣ.
ಸರಿಯಾಗಿ ತಿನ್ನಕ್ಕಾಗಲ್ಲಲ್ಲ ನಿಮ್ಗೆ. ಜೋಳದ ರೊಟ್ಟಿನ ಏನು ನಿಮ್ ಕಡೆ?
ಜೋಳ ರೊಟ್ಟಿ, ಸಜ್ಜೆ ರೊಟ್ಟಿ ಜಾಸ್ತಿ ನಾವು ಸಜ್ಜೆ ರೊಟ್ಟಿ ಉಣ್ತೇವೆ, ಜೋಳ ರೊಟ್ಟಿ ಕಡಿಮೆ ಉಣ್ಣೋದು.
ಹಾ ಹ್ಮ್ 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 ಮುದ್ದೆ ಅದಕ್ಕೆ ಸೆಟ್ ಆಗಲ್ಲಲ್ಲ. ನಾ ಅದಕ್ಕೆ ಕೇಳಿದ್ದು ಫಸ್ಟೇನೆ, ಮುದ್ದೆ ಊಟ ಬೇಕಾ ಚಪಾತಿ ಊಟ ಬೇಕಾ ಅಂತ ಅಂತ. ಫ್ರೆಂಡ್ಸು, ಲೋಡ್ ಗಾಡಿ ಕಾಟ ಮಾಡಿಸ್ಕೊಂಡು ಹೋಗ್ತಾ ಇದೀವಿ ಕಂಪ್ನಿ ಹತ್ರಕ್ಕೆ. ಇನ್ನೂರು ಕೆ ಜಿ ಕಡಿಮೆ ಬಂದಿದೆ ಕಾಟದಲ್ಲಿ, ಮತ್ತೆ ಇನ್ನೂರು ಕೆ ಜಿ ಹಾಕ್ತಾ ಇದ್ದಾರೆ ಇವಾಗ. ಆರು ಗಂಟೆಗೆ ಹೋಗಿ ಕಾಟ ಮಾಡಿಸ್ಕೊಂಬಂದ್ವಿ, ಆರೂವರೆ ಅಷ್ಟೊತ್ತಿಗೆ ಹಗ್ಗ ಟಾರ್ಪಲ್ ಹಾಕೊಂಬಂದ್ವಿ. ಹದಿನೈದು ಟನ್ ಮುನ್ನೂರು ಕೆ ಜಿ ಬಂದಿದೆ ಅಷ್ಟೇ ಇದು ಜಿಂದಾಲ್ ಫ್ಯಾಕ್ಟ್ರಿಗೆ. ಅಲ್ಲೆಲ್ಲ ಹಾಕ್ಕೊಂಡ್ವಿ, ಕ್ಲಿಯರ್ ಆಯಿತು. ಬಿಲ್ ಇಸ್ಕೊಂಡು ಹೊರಡೋಣ ಇವಾಗ. ಹೂವು ಹಾಕ್ತಮ್ಮ ಫೋಟೋಗೆ.
ಹಾಕ್ತೀನಿ ಅಣ್ಣ.
ಅನಿಲ, ಇಲ್ಲಿಂದ ಡೀಸೆಲ್ ಹಾಕೊಂಡು ಇಲ್ಲಿ ರಿಲಯನ್ಸ್ ಇದೆ, ಡೀಸೆಲ್ ಹಾಕೊಂಡು ಗ್ಲಾಸ್ ತೊಳ್ಕೊಂಡು ಹೋಗೋಣ.
ಹೇಳಣ್ಣ. ಹೋಗೋಣ. ಹಾ, ಹಂಗೆ ಟ್ಯಾಕ್ಸ್ ಚೆಕ್ ಮಾಡ್ಕೊಂಡು ಹೋಗೋಣ.
ಹಾ, ಟೈರ್ ಎಲ್ಲ ಚೆಕ್ ಮಾಡ್ಕೊಂಡು ಕಾಲ್ ತಕೊಂಡು.
ಹಾ, ಆಳುಗಳಿರೋದು ಇರ್ತವೆ, ಆಳುಗಳು ಚೆಕ್ ಮಾಡ್ಕೊಂಡು ಕೇಸಿ ಹೋಗ್ಬಿಡೋಣ, ಸಣ್ಣಗೆ ಹೋಗ್ಬಿಡೋಣ ಹಂಗೆ.
ಹಾ, ಇಲ್ಲಿ ಲೆಫ್ಟ್ ಹೋಗ್ಬೇಕು ಬಂಕಿಗೆ.
ಹೋಗೋಣ ಬಂತಾರೆ.
ಜೀರೋ, ಹಾ ಜೀರೋ ಇದೆ, ಹಾಕು ಗುರು. ಫುಲ್ ಟ್ಯಾಂಕ್ ಮಾಡು. ಫುಲ್ ಟ್ಯಾಂಕ್ ಆಗಿದೆ. ಇನ್ನೂರ ನಲವತ್ತೆರಡು ಲೀಟ್ರ್ ಇಪ್ಪತ್ತಾರು ಪಾಯಿಂಟು, ಅಮೌಂಟು ಇಪ್ಪತ್ತೆರಡು ಸಾವಿರದ ಇನ್ನೂರ ಎಂಬತ್ತಾರು ಏಳು ಪೈಸೆ.
ಇನ್ನೂರ ಇಪ್ಪತ್ತೆಂಟು.
ಗ್ಲಾಸ್ ಎಲ್ಲ ತೊಳ್ಕೊಂಡ್ವಿ, ಟೈರ್ ಎಲ್ಲ ಚೆಕ್ ಮಾಡ್ಕೊಂಡು ಹೊರಡ್ತಾ ಇದ್ದೇವೆ. ಡೀಸೆಲ್ ಎಲ್ಲ ಫುಲ್ ಮಾಡ್ಕೊಂಡು. ಐದು ಕೆ ಜಿ ಕೊಡೋಣ.
ನಡಿ ಅಣ್ಣ, ಹೋಗೋಣ, ಟೈಮ್ ಆಯ್ತು.
ಹತ್ತುವರೆ ಆಯ್ತಪ್ಪ ಟೈಮು, ಒಂಬತ್ತುವರೆಗೆ ಬಂದವರು, ಒನ್ ಅವರ್ ಆಯ್ತು ಇಲ್ಲೇನೆ.
ನಡಿ ನಡಿ ಹೋಗೋಣ, ನಡಿ ಅಣ್ಣ, ಟೈಮ್ ಆಯ್ತು.
R K power R K power ಹತ್ರ ಇದು Hiriyur R K power, Hiriyur T B circle ಬಿಟ್ಟ ಮೇಲೆ ಅಲ್ಲಿಂದ ಏನೋ ಒಂದು ಅರ್ಧ ಕಿಲೋಮೀಟ್ರ್ ಅಷ್ಟೇ ಇದು.
ಹೌದಣ್ಣ. ಹಾಂ ಹಾಂ ರೋಡ್.
ಅನಿಲ, ನಾನು ಈ ಕಡೆಯಿಂದ ಹೋಗ್ಬೇಕಾದ್ರೆ ಬಳ್ಳಾರಿ ಬೈಪಾಸ್ ಅಲ್ಲ, ಬಳ್ಳ ಸಾರಿ ಬಳ್ಳಾರಿ ಬೈಪಾಸ್ ಅಂತೇನೆ, ಚಳ್ಳಕೆರೆ ಬೈಪಾಸ್ ಕ್ಲೋಸ್ ಮಾಡಿದ್ರು. ಈಗ ಬೆಂಗಳೂರಿಂದ ಬರುವಾಗ ಓಪನ್ ಮಾಡಿದ್ದಾರೆ. ಮತ್ತೆ ಅಲ್ಲಿ ಹಿರಿಯೂರು ಬಿಟ್ಮೇಲೆ ಟೋಲ್ ಬರುತ್ತಲ್ಲ, ಆರ್ ಕೆ ಪವರ್ ಬಿಟ್ಮೇಲೆ, ಅದನ್ನು ಟೋಲ್ ಗೇಟ್ ಓಪನ್ ಮಾಡಿದ್ದಾರೆ. ನಾನ್ನೂರ ಇಪ್ಪತ್ತು ರೂಪಾಯಿ ಕಟ್ ಆಗ್ತಾ ಇದೆ ಅದು. ಹಾ,
ಮತ್ತೆ ಅವ್ರಿಗೆ ಹೆಚ್ಚಿಗೆ ರೇಟ್ ಮಾಡ್ತಾರೆ ಅವ್ರಿಗೆ.
ಅಲ್ಲ, ಇನ್ನೂ ಒಂದೆರಡು ಮೂರು ಬ್ರಿಡ್ಜ್ ಕ್ಲಿಯರ್ ಆಗಿಲ್ಲ ಊರುಗಳ ಹತ್ರ, ಅವು ಕ್ಲೋಸೇ ಮಾಡಿದ್ದಾರೆ.
ನೋಡೋಣ.
ಸರ್ವಿಸ್ ರೋಡಲ್ಲಿ ಬರ್ತಾ ಇದೀವಿ.
ನೋಡೋಣ.
ಅವಾಗ್ಲೇ ಟೋಲ್ ಗೇಟ್ ಓಪನ್ ಮಾಡಿದ್ದಾರೆ. ಇನ್ನ ಅದು ಹೈವೇ ಕನೆಕ್ಷನ್ ಕನೆಕ್ಟ್ ಆಗುತ್ತಲ್ಲ ಎನ್ ಎಚ್ ಫೋರ್ಗೆ, ಬಾಂಬೆ ಬೆಂಗಳೂರು ಹೈವೇಗೆ, ಅದು ಇನ್ನ ಕ್ಲಿಯರ್ ಆಗಿಲ್ಲ.
ನೋಡೋಣ. ನೋಡೋಣ.
ಮುಂಚೆಗೆ ಟೋಲ್ ಗೇಟ್ ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾರೆ.
ಹೌದು ಹೌದು.
ಹೋಗೋಣ. ಹನ್ ಹನ್ನೊಂದು ಹನ್ನೊಂದುವರೆ ಆಯ್ತು ಟೈಮು.
ಭಾಳ ಚೆನ್ನಾಗಿ ಮಾಡ್ತಾರೆ ಅವರು. ಹೌದಣ್ಣ.
ಹತ್ತುವರೆಗೆ ಬಿಟ್ಟವ್ರು ನಾವಲ್ಲಿ ಆರ್ ಕೆ ಅವ್ರ ಹತ್ರ ಊಟ ಮಾಡ್ಕೊಂಡು
ಒನ್ ಅವರ್ ಆಯ್ತು ಟ್ರೈ ಮಾಡಿ.
ಒನ್ ಅವರ್ ಬಂದಿದೆ. ನಿಧಾನಕ್ಕೆ ಬಂದಲ್ಲ ಆರಾಮಾಗೆ, ಏನ್ ಅರ್ಜೆಂಟ್ ಇಲ್ಲ ಅಂತ ಹೇಳಿ
ಹಾಂ. ಹೌದಣ್ಣ.
ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಆಯ್ತು, ಟೈಮ್ ಜಾಸ್ತಿ ತಗೊಂತು.
ಹೌದು ಹೌದು.
ಸ್ವಲ್ಪ ಕಿಲೋಮೀಟರ್ ಲಾಂಗ್ ಇದೆ. ಸಿಟಿ ಒಳಗಡೆ ಹೋಗೋದ್ಕಿಂತ ಬೈಪಾಸ್ ಬೇಗ ರೀಚ್ ಆಗ್ಬಿಡ್ತೀವಿ ಆ ಕಡೆಗೆ.
ಹಾಂ. ಹೌದಣ್ಣ.
ಆ ಸ್ಪೀಡ್ ಬ್ರೇಕರು ಸಿಟಿ ಒಳಗಡೆ ಟೈಮ್ ಸೇವ್ ಆಗುತ್ತೆ ಒಟ್ಟಿಗೆ,
ಹಾಂ. ಹೌದಣ್ಣ.
ಆರಾಮಾಗಿ ಹೋಗ್ಬೋದು. ಲಾರಿ ಅವ್ರಿಗೆ ಒಳ್ಳೆ ಅನುಕೂಲ ಆಯ್ತು ಬೈಪಾಸ್ ಓಪನ್ ಆಗಿದ್ದಕ್ಕೆ. ಒಂಬತ್ತು ಗಂಟೆ ತನಕ ಟೈಮ್ ಐತೆ. ಒಂಬತ್ತು ಗಂಟೆ ಒಳಗಡೆ ಪಾರ್ಕಿಂಗ್ ಹೋಗಿ ಎಂಟ್ರಿ ಮಾಡಿಸಿ ಹತ್ತು ಗಂಟೆ ಅಷ್ಟೊತ್ತಿಗೆ ಒಳಗೆ ಹೋಗ್ಬೇಕು.
ಹೌದಣ್ಣ.
ಆರು ಗಂಟೆ ಒಳಗೆ ಹೋಗಿರೋ ಏಳು ಗಂಟೆ ಮೇಲೆ ಬಿಡಲ್ಲ ಅನ್ಸುತ್ತೆ.
ಹಾಂ.
ಎದ್ದು ಹೋಗಿಲ್ಲ, ನೋಡ್ಬೇಕು.
ಹೌದಣ್ಣ.
ಒಂಬತ್ತು ಗಂಟೆ ಮೇಲೇನೆ ಗಾಡಿ ಬಿಡೋದು ಜಿಂದಾಲ್ ಫ್ಯಾಕ್ಟ್ರಿ ಒಳಗಡೆ.
ಹಾಂ.
ಸರಿ ಹೋಗೋಣ ನಿಧಾನಕ್ಕೆ ಆರಾಮಾಗಿ.
ಆಯ್ತು ಆಯ್ತು ನಡಿ ಅಣ್ಣ, ಹೋಗೋಣ.
ಸ್ನೇಹಿತರೆ, ಹನ್ನೆರಡು ಕಾಲ್ಗೆ ಹಿರೇಹಳ್ಳಿ ಟೋಲ್ ಹತ್ರ ಬಂದಿದ್ದೀನಿ. ಒಂದು ಟೀ ಕುಡಿಯೋಣ. ಮನೇಲಿದ್ರೆ ಬೆಳಗ್ಗೆ ಒನ್ ಟೈಮ್ ಮಾತ್ರ ಕಾಫಿ ಕುಡಿತೀನಿ ಅಷ್ಟೇ. ಆಮೇಲೆ ಡ್ಯೂಟಿನಾಗಿಲ್ಲ ಅಂದರೆ ಟೀ ಕುಡಿಯೋದಿಲ್ಲ ಜಾಸ್ತಿ. ಈಗ ನೈಟ್ ಟೈಮೇ ಜಾಸ್ತಿ ಟೀ ಕುಡಿಯೋದು, ಡೇ ಟೈಮ್ ಜಾಸ್ತಿ ಟೀ ಕುಡಿಯಲ್ಲ. ಯಾಕಂದರೆ ನಿದ್ರೆ ಕಂಟ್ರೋಲ್ಗೋಸ್ಕರ ನೈಟ್ ಟೈಮ್ ಸ್ವಲ್ಪ ಟೀ ಕುಡಿತೀವಿ. ಬನ್ನಿ ಈಗ ಟೀ ಕುಡ್ಕೊಂಡು ಹೊರಡೋಣ ಇಲ್ಲಿಂದ. ಫ್ರೆಂಡ್ಸ್, ಈಗ ಟೈಮ್ ಎರಡು ಗಂಟೆ ಆಯಿತು. ಎಲ್ಲಪ್ಪ ಇದ್ದೀನಿ ಅಂದರೆ ಜಾಜರ್ಕಲ್ ಟೋಲ್ ಹತ್ರ ಇದ್ದೀನಿ. ತುಂಬ ನಿದ್ರೆ ಬರ್ತಾ ಐತೆ, ಅದಕ್ಕೆ ಮಲಗ್ತಾ ಇದ್ದೀನಿ ಇಲ್ಲೇನೆ. ಒಂದು ಐದು ಗಂಟೆಗೆ ಎದ್ದು ಹೋಗ್ತೀನಿ. ಇಲ್ಲಿಂದ ಒಂದು ಅನ್ಲೋಡಿಂಗ್ ಪಾಯಿಂಟ್ ಇನ್ನೊಂದು ನಲ್ವತ್ತು ಕಿಲೋಮೀಟ್ರ್ ಇದೆ, ಒನ್ ಅವರ್ ಜರ್ನಿ ಇದೆ. ಬೆಳಗ್ಗೆ ಎದ್ಬಿಟ್ಟು ಹೊರಡೋಣ, ಇಲ್ಲೇ ಮಲ್ಕೊಂತೀನಿ. Good night friends.
The next day.
Good morning friends. ರಾತ್ರಿ ಎರಡು ಗಂಟೆಗೆ ಬಂದು ಜಾಜರ್ಕಲ್ಲಲ್ಲಿ ಟೋಲಲ್ಲಿ ಮಲಗಿದ್ದೆ. ಆರು ಗಂಟೆಗೆ ಎದ್ಬಿಟ್ಟು ಹೊರಡ್ತಾ ಇದ್ದೀನಿ ಇಲ್ಲಿ. ಹೆಂಗನ್ನಿಸ್ತು ಅನಿಲ, ಎಲ್ಲೆಲ್ಲಿ ಎಂಟ್ರಿ ಮಾಡಿಸ್ಬೇಕು ಗೊತ್ತಾಯ್ತಾ?
ಗೊತ್ತಾಯ್ತಣ್ಣ.
ಸೇಫ್ಟಿ ಮಾಡಿಸ್ಬೇಕು, ಗಾಡಿ ಎಲ್ಲ ಚೆಕ್ ಮಾಡಿಸ್ಬೇಕು. ಒಂದು ಇಂಡಿಕೇಟ್ರು, ಪಾರ್ಕಿಂಗ್ ಯಾವ್ದೋ ಒಂದು ಲೈಟ್ ಬಂದಿಲ್ಲ ಅಂದ್ರೂ ಫೈಲ್ ಫೈಲ್ ಅಂತ ಬರ್ಕೊಡ್ತಾನೆ. ತಿರ್ಗಾ ಹೋಗಿ ಮತ್ತೆ ಬಲ್ಬ್ ತಂದಾಕೆಲ್ಲ ರೆಡಿ ಮಾಡಿಸೇ ಹೋಗ್ಬೇಕು. ಒಳಗಡೆಗೆ ಬಿಡಲ್ಲ. ಒಂದು ಬಲ್ಬ್ ಬಂದರೂ ಹೈ ಬೀಮ್ ಲೋ ಬೀಮ್ ಹೆಡ್ಲೈಟಲ್ಲಿ ಬರಲಿಲ್ಲ ಅಂದರೂ ಬಿಡಲ್ಲ.
ಹೌದು ಹೌದಣ್ಣ.
ಮತ್ತೆ ಅಲ್ಲಿ ಎಂಟ್ರಿ ಮಾಡ್ಸೋತ್ತಾಗ ಎಷ್ಟು ರಾಮಣ್ಯ ನೋಡು, ಒಂದೊಂದು ಸತಿ ಕ್ಯೂ ಒಂದೊಂದು ಗಂಟೆ ಆಗ್ತೈತೆ. ಕ್ಯೂ ಸಿಕ್ಕಾಪಟ್ಟೆ ಇರುತ್ತೆ. ಇವತ್ತೇ ಕಡಿಮೆ ಕಡಿಮೆ ಇರೋದು ಗಾಡಿಗಳು.
ತೆಲುಗಾನ ಕಮ್ಮಿ ಅದ.
ಯಾಕೆ ಹೊಸಬ್ರ ಒಂದ್ಸತಿ ಬಂದರೆ ಇನ್ನೊಂದ್ಸತಿ ಬರೋದೇ ಇಲ್ಲ. ನಾವೇನಂದ್ರೆ ರೆಗ್ಯುಲರ್ ಬರೋದ್ರಿಂದ ನಮ್ಗೆ ಅಭ್ಯಾಸ ಆಗೈತೆ, ಅದರಿಂದ ಬರ್ತಾ ಇದೀವಿ ಅಷ್ಟೇ.
ಹಾಂ.
ಬೆಳಗ್ಗೆ ಟಿಫನ್ಗೆ ಚಿತ್ರಾನ್ನ ತಿನ್ಕೊಂಡು ಹೋಗೋಣ.
ಕೊಡ.
ಔಟ್ ಸೀಲ್ ಹಾಕೊಟ್ರ ಅನಿಲ?
ಹ್ಞೂ ಅಣ್ಣ, ಹಾಕೊಟ್ರ, ಸೀಲು ಸಹಿ ಮಾಡಿಕೊಟ್ರಿ ಅಣ್ಣ.
ಒಳಗಡೆ ಹೋಗನ್ ಬಾ,
ಟೈಮ್ ಆಗೈತೆ ನೋಡಿ ಅಣ್ಣ.
ಬೇಗ ಹೋಗ್ಬೇಕು ಬಾ. ಅಲ್ಲಿನ ಕಾಟದಾಗ ಎಷ್ಟು ಜಾಮ್ ಇರ್ತೈತೋ. ಇವತ್ತೇನು ಗಾಡಿಗಳು ಕಡಿಮೆ ಇದ್ದಂಗೆ ಇದಾವೆ, ನೋಡಬೇಕು.
ಹಾಂ, ಇವತ್ತು ಗುರುವಾರ ಅಣ್ಣ.
ಹ್ಞೂ, ಗಾಡಿಗಳು ಕಡಿಮೆ ಇದಾವೆ ಇವತ್ತು.
ಹೌದು.
ಅದೇ ಗೇಟು, ಮೆಟೀರಿಯಲ್ ಇನ್ ಗೇಟು ಅನಿಲು.
ಹಾಂ,
ಇನ್ನು ಒಳಗಡೆ ವಿಡಿಯೋ ಮಾಡೋಕ್ಕಾಗಲ್ಲ, ಇಲ್ಲಿಗೆ ಲಾಸ್ಟ್
ಆಯ್ತು.
ಬಾ. ಸ್ನೇಹಿತರೆ, ಬೆಳಗ್ಗೆ ಒಂಬತ್ತುವರೆಗೆ ಒಳಗೆ ಹೋಗಿದ್ದು, ಎರಡು ಗಂಟೆಗೆಲ್ಲ ಆಚೆ ಬಂದಿದ್ವಿ. ಒಂದೂವರೆಗೆ ಬಂದ್ವಿ. ಇಲ್ಲಿ ಪಾರ್ಕಿಂಗ್ ಬರೋ ಅಷ್ಟೊತ್ತಿಗೆ ಎರಡು ಗಂಟೆ ಆಯ್ತು. ಬಂದು ಗೇಟ್ ಪಾಸ್ ಎಲ್ಲ ಎಂಟ್ರಿ ಮಾಡ್ಸೋ ಅಷ್ಟೊತ್ತಿಗೆ. ಇವತ್ತೇ ನೋಡಿ ಬೇಗ ಇಷ್ಟು ಬೇಗ ಒಳಗಡೆ ಹೋಗಿ ಹೊರಗೆ ಬಂದಿರೋದು ನಾವು ಜಿಂದಾಲಲ್ಲಿ ಇಷ್ಟು ದಿನಕ್ಕೆ. ಯಾವಾಗ್ಲೂ ಸಿಕ್ಕಾಪಟ್ಟೆ ಜಾಮ್ ಇರೋದು ಕಾಟಾದ ಹತ್ರ, ಲೇಟ್ ಆಗೋದು, ಅನ್ಲೋಡಿಂಗ್ ಅಲ್ಲಿ ಲೇಟ್ ಆಗೋದು. ಈ ಟ್ರಿಪ್ ಯಾಕಪ್ಪ ಬೇಗ ಆಯ್ತು ಅಂದ್ರೆ ಎಲ್ಲ ಟನ್ ಬ್ಯಾಗಿಗೆ ತುಂಬಿದ್ರು. ಇದು ಎಸ್ ಎಂ ಎಸ್ ಒನ್ ಅಲ್ಲಿ ಅನ್ಲೋಡ್ ಆಗಿದ್ದು ಸ್ಲ್ಯಾಕ್ ಕೋಟು. ಅದರಿಂದನೇ ಬೇಗ ಕ್ರೇನಲ್ಲಿ ಅನ್ಲೋಡ್ ಮಾಡಿದ್ರು. ಟನ್ ಬ್ಯಾಗ್ ತುಂಬಿದ್ರೆ ಅದು ಯಾರು ಮನುಷ್ಯರು ಎತ್ತಕ್ಕಾಗಲ್ಲ. ಒಂದೊಂದು ಟನ್ ಎರಡೆರಡು ಟನ್ ಇರುತ್ತೆ ಒಂದೊಂದು ಬ್ಯಾಗು. ಅದು ಕ್ರೇನಲ್ಲಿ ಅನ್ಲೋಡ್ ಮಾಡಿದ್ರು, ಅದಕ್ಕೋಸ್ಕರ ಬೇಗ ಆಯ್ತು. ಬೇಗನೆ ರಿಸೀವ್ ತಗೊಂಡು ಆಚೆ ಬಂದಿದ್ದೀವಿ ಸ್ನೇಹಿತರೆ. ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ ಇಲ್ಲಿಗೆನೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗೋಣ. Thank you, bye bye, take care.